ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕಲ್ಕೆರೆ ಬಳಿ ನಡೆದಿದ್ದ ಸಿನಿಮೀಯ ನಾಟಕಕ್ಕೆ ಅಂತಿಮ ತೆರೆ ಬಿದ್ದಿದೆ. ಕೆರೆಗೆ ಹಾರಿದ್ದವಳು ಸಿಕ್ಕಿದ್ದು ಪ್ರಿಯಕರನ ಮನೆಯಲ್ಲಿ. ಹೌದು, ಬೇಲೂರಿನಲ್ಲಿ ನಡೆದಿದ್ದ ಆ ಹೈಡ್ರಾಮಕ್ಕೆ ಕೊನೆಗೂ ಕ್ಲೈಮ್ಯಾಕ್ಸ್ ಸಿಕ್ಕಿದೆ. ಸಾವಿನ ನಾಟಕವಾಡಿ ಪೊಲೀಸರನ್ನೇ ಹೈರಾಣಾಗಿಸಿದ್ದ ಖಿಲಾಡಿ ಮಹಿಳೆ ಈಗ ಕಾನೂನಿನ ಬಲೆಯಲ್ಲಿ ಸಿಲುಕಿದ್ದಾಳೆ. ಬೇಲೂರು ತಾಲೂಕಿನ ಕಲ್ಕೆರೆ ಗ್ರಾಮದ ನಿರ್ಜನ ಪ್ರದೇಶದಲ್ಲಿ ಪ್ರಿಯಾಂಕಾ ಎಂಬ ಮಹಿಳೆಯ ಬಟ್ಟೆ ಹಾಗೂ ಬ್ಯಾಗ್ಗಳು ಸಿಕ್ಕಿದ್ದು, ಮಹಿಳೆಯನ್ನು ಯಾರೋ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ದಾರೆ ಎಂಬ ಸನ್ನಿವೇಶ ಸೃಷ್ಟಿಯಾಗಿತ್ತು. ಆದರೆ ಪೊಲೀಸರು ತನಿಖೆಗಿಳಿದಾಗ ಅಲ್ಲಿ ಬಿದ್ದಿದ್ದು ಹೆಣವಲ್ಲ, ಬದಲಿಗೆ ಬೆಚ್ಚಿ ಬೀಳಿಸುವ ಸಂಚಿನ ಸುಳಿವು. ಪತಿಯ ಗೆಳೆಯನ ಜೊತೆ ಸೀಕ್ರೆಟ್ ಪ್ರೇಮಾಯಣ. ಈ ಕಥೆಯ ಅಸಲಿ ಟ್ವಿಸ್ಟ್ ಇಲ್ಲಿದೆ ನೋಡಿ. ಕುಣಿಗಲ್ನ ಫ್ಯಾಕ್ಟರಿ ಮ್ಯಾನೇಜರ್ ಡೇವಿಡ್ ಹಾಗೂ ಪ್ರಿಯಾಂಕ ನಡುವೆ ಕಳೆದ 3 ವರ್ಷಗಳಿಂದ ಅಕ್ರಮ ಸಂಬಂಧವಿತ್ತು. ವಿಪರ್ಯಾಸವೆಂದರೆ ಆರೋಪಿ ಡೇವಿಡ್ನನ್ನು ಪ್ರಿಯಾಂಕಳಿಗೆ ಪರಿಚಯ ಮಾಡಿಸಿಕೊಟ್ಟಿದ್ದೇ ಆಕೆಯ ಪತಿ. ಡೇವಿಡ್ನ ಪತ್ನಿ ಹೆರಿಗೆಗಾಗಿ ಊರಿಗೆ ಹೋದ ಸಮಯವನ್ನೇ ಬಂಡವಾಳ ಮಾಡಿಕೊಂಡ ಈ ಜೋಡಿ ಒಂದಾಗಲು ಭಯಾನಕ ಸ್ಕೆಚ್ ಹಾಕಿದ್ದರು. ಪೊಲೀಸರ ಕಾರ್ಯಾಚರಣೆ ಕಣ್ತಪ್ಪಿಸಿ ಓಡಿಹೋಗಿದ್ದ ಪ್ರಿಯಾಂಕಳನ್ನು ಪತ್ತೆ ಹಚ್ಚಲು ಬೇಲೂರು ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನು ಜಾಲಾಡಿದ್ದರು. ತಾಂತ್ರಿಕ ತನಿಖೆಯ ಜಾಡು ಹಿಡಿದು ಹೋದ ಪೊಲೀಸರಿಗೆ ಕುಣಿಗಲ್ನ ಗೊಟ್ಟಿಕೆರೆಯಲ್ಲಿ ಡೇವಿಡ್ ಮನೆಯಲ್ಲಿ ಪ್ರಿಯಾಂಕಾ ಇರುವುದು ಪತ್ತೆಯಾಗಿದೆ. ಪ್ರೀತಿಗಾಗಿ ಸಾವು ಎಂಬ ನಾಟಕವಾಡಿದ ಮಹಿಳೆ ಈಗ ಪೊಲೀಸರ ವಿಚಾರಣೆಯಲ್ಲಿ ಅಸಲಿ ಬಣ್ಣ ಬಯಲು ಮಾಡಿದ್ದಾಳೆ.